ಯಾರು ನಿಮ್ಮ ನಿಮ್ಮ ಜಾತಿಗಳನ್ನ ಅದಾವು ಆದಿ ದ್ರಾವಿಡ ಆದಿ ಆಂಧ್ರ ಬರೆಸದೆ ನಿಮ್ಮ ಜಾತಿಯಾಗಿರ್ತಕ್ಕಂಥ ಮೂಲ ಜಾತಿಗಳನ್ನ ಬರ್ಸ್ರಿ ಅಂತ ಹೇಳಿದ್ರು ಕೂಡ ಅವರು ತಮ್ಮ ಜಾತಿಯನ್ನ ಹೇಳ್ಕೊಳ್ಳದೆ ಉಳಿದಿರ್ತಕ್ಕಂಥವ್ರು ಅಂತವ್ರನ್ನು ಕೂಡ ನಾಲ್ಕನೇ ಕಾಲಮ್ನಲ್ಲಿ ಇಟ್ರ. ಈಗ ಇದು ಎಷ್ಟು ಪ್ರಭಾವ ಇರ್ತಕ್ಕಂಥದ್ದಪ್ಪ ಅಂತಂದ್ರೆ ಇದನ್ನೆಲ್ಲರೂ ಕೂಡ ನಾವು ಒಪ್ಕೋಬೇಕು. ಸರ್ಕಾರವು ಆದಷ್ಟು ಬೇಗ ಜಾರಿ ಮಾಡಬೇಕು, ವಿಳಂಬ ಧೋರಣೆಯನ್ನ ನಿಲ್ಲಿಸಬೇಕಂತ ಹೇಳಿ ನಾವು ಮನವಿಯನ್ನು ಮಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದ ಅಂತ ತಿಳಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು. ನಾಗಮೋಹನ್ ಅವರ ಕಮಿಟಿಯ ರಿಪೋರ್ಟು ತಮಗೆಲ್ಲ ಮಾಹಿತಿ ಇದೆ. ಆ ಹುಡುಗನ ಹೆಸರೇನಲ್ಲ, ಬೆಲ್ಗಮ್ ಅಜಿತ್ ಅರ್ಥಪೂರ್ಣಕವಾಗಿ ಹುಡುಗ ಚೆನ್ನಾಗಿ ಓದ್ಕೊಂಡಿದ್ದಾನೆ, ಅದ್ರ ಬಗ್ಗೆ ನಿಮಗೆ ಬೆಳಕು ಕೂಡ ಚೆಲ್ಲಿದ. ಈ ರಿಪೋರ್ಟ್ ಅಲ್ಲಿ ಯಾವ ರೀತಿ ವರ್ಗಗಳು ಮಾಡಿದ್ದಾರೆ, ಯಾರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಯಾರು ಆರ್ಥಿಕವಾಗಿ ಚೆನ್ನಾಗಿಲ್ಲ, ಚೆನ್ನಾಗಿಲ್ದವ್ರಿಗೆ ಯಾವ ಗ್ರೂಪ್ನಲ್ಲಿ ಹಾಕಿದ್ದಾರೆ, ಚೆನ್ನಾಗಿದ್ದವ್ರಿಗೆ ಯಾವ ಗ್ರೂಪ್ನಾಗ ಹಾಕಿದ್ದಾರೆ ಅಂತ ಹೇಳಿ ಬಹಳ ಸವಿಸ್ತರವಾಗಿ ಚೆನ್ನಾಗಿ ಓದ್ಕೊಂಡು ಮಾತನಾಡೋದು ಅಜಿತ್. ಇದ್ರ ಬಗ್ಗೆ ನಾನು ವರದಿ ಬಗ್ಗೆ ಜಾಸ್ತಿ ಮಾತನಾಡಕ್ ಹೋಗಲ್ಲ, ಯಾಕಂದ್ರೆ ನೀವೆಲ್ಲರೂ ಪ್ರತಿಯೊಬ್ಬರು ಓದ್ಕೊಂಡಿದ್ದೀರಿ, ಅರ್ಥ ಮಾಡ್ಕೊಂಡಿದ್ದೀರಿ. ಇವತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ನಮ್ಮ ಆಂಜನೇಯ ಅಣ್ಣ ಇದ್ದಾರೆ. ಕಳೆದ ಬಾರಿ ಕಳೆದ ಸಚಿವ
ಈಗಾಗಲೇ ಏನು ನಮ್ಮ ಸಮುದಾಯದಲ್ಲಿ ಬರ್ತಕ್ಕಂಥ ಸದಾಶಿವ ಆಯೋಗದಲ್ಲಿ 29 ಜಾತಿಗಳನ್ನ ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಸೇರಿಸಿದ್ರು. ಅದೇ ರೀತಿಯಾಗಿ 26 ಜಾತಿಗಳನ್ನ ಬಲಗೈ ಸಮುದಾಯ ಎಡಗೈ ಸಂಬಂಧಿತ ಜಾತಿಗಳಲ್ಲಿ ಸೇರಿಸಿದ್ರು. ಆದ್ರೆ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ 29 ಜಾತಿಗಳಲ್ಲಿ 18 ಜಾತಿಗಳನ್ನ ಉಳಿಸಿ ಉಳಿದಿರ್ತಕ್ಕಂಥ ಜಾತಿಗಳನ್ನ ಮೊದಲನೇ ಗ್ರೂಪ್ ಎ ಗ್ರೂಪ್ನಲ್ಲಿ ಪ್ರವರ್ಗ ಎ ದಲ್ಲಿ ಸೇರ್ಸ್ಯಾರ. ಯಾಕೆ ಸೇರ್ಸ್ಯಾರಪ್ಪ ಅಂತಂದ್ರೆ ಅವರು ಈಗಾಗಲೇ ನಾವೇನು 18 ಜಾತಿಗಳಲ್ಲಿ ಪ್ರಬಲರೊಂದಿಗೆ ನಾವು ಪೈಪೋಟಿಯನ್ನ ಮಾಡಕ್ ಆಗಂಗಿಲ್ಲ ಅಂತ ಹೇಳಿ ಪ್ರವರ್ಗ ಒಂದರಲ್ಲಿ ಸೇರ್ಸ್ಯಾರ. ಅಂದ್ರೆ ಅವರಿಗೆ ಮೊದಲ ಪ್ರಿಫರೆನ್ಸ್ ಕೊಡ್ಬೇಕಂತಕ್ಕಂಥದ್ದು. ಅದೇ ರೀತಿಯಾಗಿ ಎಡಗೈ ಸಮುದಾಯದಲ್ಲಿ ಇರ್ತಕ್ಕಂಥ ಪ್ರಮುಖ ಏನೋ ಒಂದು ಹಿಂದುಳಿದಕ್ಕೆ ಇರ್ತಕ್ಕಂಥ ಏನೋ ಒಂದು ಜಾತಿಗಳದಾವ ಅವುಗಳನ್ನು ಕೂಡ ಪ್ರವರ್ಗ ಒಂದರಲ್ಲಿ ಸೇರ್ಸ್ಯಾರ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಏನಪ್ಪಾ ಅಂತಂದ್ರ ಇದುವರೆಗೂ ಕೂಡ ಅವರ ಶಾಲೆಯ ಮೆಟ್ಟಿಲನ್ನೇ ಹತ್ತಿರತಕ್ಕಂಥ ಸಮುದಾಯಗಳು ಕೂಡ ಅದಾವ, ಒಂದು ಜಾಬ್ ಅನ್ನ ಕೂಡ ಪಡೆದಿರ್ತಕ್ಕಂಥ ಸಮುದಾಯಗಳು ಕೂಡ ಅದಾವ. ಅಂಥವುಗಳನ್ನ ಓದಕೇಶಿಂದ ಪ್ರವರ್ಗ ಒಂದರಲ್ಲಿಟ್ಟು ಎರಡನೇ ಪ್ರವರ್ಗ ಅಂದ್ರೆ ಅದಕ್ಕಿಂತ ಕಡಿಮೆ ಹಿಂದುಳಿದಿರ್ತಕ್ಕಂಥ ಮಾದಿಗ ಸಂಬಂಧಿತ ಜಾತಿಗಳನ್ನ ಎರಡನೇದರಲ್ಲಿಟ್ರ, ಅದಕ್ಕಿಂತ ಕಡಿಮೆ ಇರ್ತಕ್ಕಂಥ ಬಲಗೈ ಸಮುದಾಯ ಅಂದ್ರ ಚಲವಾದಿ ಹಾಗೂ ಚಲವಾದಿ ಸಂಬಂಧಿತ ಜಾತಿಗಳನ್ನ ಮೂರನೇ ಕಾಲಮ್ನಲ್ಲಿ ಇಟ್ರ.
ಅವ್ರಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತು ಬಹಳ ದೊಡ್ಡ ಗುಣವಾಗಿ ಮಾತನಾಡ್ದ. ಈ ಥರ ಎಲ್ಲ ನಾವು ತುಳಿತಕ್ಕೆ ಹೊಡೆತಕ್ಕೆ ಹಿಂಗೆಲ್ಲ ತಿಂದು ತಿಂದು ಇಲ್ಲಿಗೆ ಬಂದ್ಬಿಟ್ಟಿದ್ದೀವಿ. ಇದಕ್ಕೆ ನಾನು ಭಾಳ ದೂರ ಹೋಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನಿಮ್ಮ ಭಾವನೆಗಳಿಗೆ, ಹೋರಾಟಕ್ಕೆ ಭಾಳಷ್ಟು ಜನರು ವರ್ಷಾನುಗಟ್ಲಿಂದ ಹೋರಾಟ ಮಾಡಿ ಇಲ್ಲಿಗೆ ನಾವು ಬಂದಿದ್ದೀವಿ. ಆ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಸಂದರ್ಭದಲ್ಲಿ ಅವ್ರಿಗೆ ನೆನೆಸ್ಕೊಂಡು ಅವ್ರಿಗೆ ಗೌರವವನ್ನು ಸಲ್ಲಿಸಿ, ನಿಮ್ಮ ಭಾವನೆಗಳಿಗೆ ಗೌರವವನ್ನು ಸಲ್ಲಿಸಿ, ನಿಮ್ಮ ಭಾವನೆಗೆ ತಕ್ಕಂಗೆ ನಮ್ಮ ಸರ್ಕಾರ ವಿಶೇಷವಾಗಿ ನಾನು ಸ್ಪಂದನೆ ಮಾಡ್ತೀನಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
19ನೇ ತಾರೀಕು ಇರ್ತಕ್ಕಂಥ ಸಚಿವ ಸಂಪುಟದಲ್ಲಿ ಪ್ರಮಾಣ ಮಾಡಿ ಹೇಳ್ತೀನಿ, ನಿಮ್ಮ ಮನಸ್ಸುಗಳನ್ನ ಏನಿದೆ, ನಿಮ್ಮ ನೋವುಗಳು ಏನಿದೆ, ಆ ಕ್ಯಾಬಿನೆಟ್ನಲ್ಲಿ ಗಟ್ಟಿಯಾಗಿ ಈ ಮೀಟಿಂಗ್ ಬಗ್ಗೆ ಫೋಟೋನು ಒಯ್ದು, ಈ ಥರ ಎಲ್ಲ ಮುಖಂಡರುಗಳು ಸೇರಿದ್ರು ಈ ನಿಮ್ಮ ಕೂಗನ್ನ ಪ್ರಾಮಾಣಿಕವಾಗಿ ಮುಟ್ಟಿಸ್ತಕ್ಕಂಥ ಕೆಲಸ ಸಂತೋಷ್ ಲಾಡ್ ಮಾಡ್ತಾನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಶ್ವಾಸ ಇದೆ. ಇವತ್ತೇನು ಇದು ಬಂದಿದೆ ಈ ವರದಿ, ನಾಗಮೋಹನ್ ದಾಸ್ ಅವ್ರ ವರದಿ ಇದೆ, ಇದೇನು ಭಾಳ ತಡ ಆಗ್ಲಿಕ್ಕಿಲ್ಲ. ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಜಗ್ಗಾಡಿದ್ರು ಕೂಡ ಇದಕ್ಕೇನು ಭಾಳ ಟೈಮ್ ತಗೊಳ್ಳಿಕ್ಕಿಲ್ಲ. ಇನ್ನು ಮುಂದ್ಗಡೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆಲ್ಲ ಸಿಹಿ ಸುದ್ದಿ, ಆಮೇಲೆ ಎಲ್ಲ ಒಳಪಂಗಡಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು ಆಗ್ಬೋದು ಅಂತ ನಾನು ಈ ವಿಚಾರದೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದಕ್ಕೂ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.